ಸ್ವಚ್ಛತೆ ಮತ್ತು ಆರೋಗ್ಯ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಸ್ವಚ್ಛತೆ ಇರುವಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ಸಾರ್ವಜನಿಕರಿಗೆ ತಿಳಿಸಿದರು. ಪಟ್ಟಣದಲ್ಲಿ ಬುಧವಾರ ಸ್ವಚ್ಛ ಭಾರತ ಮಿಷನ್ ನಗರ ಅಭಿವೃದ್ಧಿ ಇಲಾಖೆ ಆಡಳಿತ ನಿರ್ದೇಶನಾಲಯ ಬೆಂಗಳೂರು, ಪಟ್ಟಣ ಪಂಚಾಯತ್ ನಾಯಕನಹಟ್ಟಿ ಸ್ವಚ್ಛತೆಯ ಸೇವೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಚಿತ್ರದುರ್ಗ, ಸ್ವಚ್ಛತಾ ಹಿ ಸೇವಾ ಪಕ್ಷಕ ಸ್ವಭಾವ ಸ್ವಚ್ಛತೆ ಸಂಸ್ಕಾರದ ಸ್ವಚ್ಛತೆ ಬಗ್ಗೆ ಒಳಮಟ್ಟದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ಚಾಲನೆ ನೀಡಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಸರ್ವಮಂಗಳ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. 9ನೇ ವಾರ್ಡ್ನ ಪಟ್ಟಣ ಪಂಚಾಯತ್ ಸದಸ್ಯ ರವಿಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಪಟ್ಟಣದ ಬೀದಿಗಳಲ್ಲಿ ರಾಜಾರೋಷವಾಗಿ ಹಂದಿಗಳು ಓಡಾಟದ ಪ್ರತಿದಿನ ಎಲ್ಲರೂ ಕೂಡ ನೋಡ್ತಾ ಇದ್ದೇವೆ, ಸಾಂಕ್ರಾಮಿಕ ರೋಗದ ಲಕ್ಷಣಗಳು ಕಾಣ್ತಾ ಇವೆ ಅಂತ ಸಂದರ್ಭದಲ್ಲಿ ಅದ್ರ ಕಡೆ ಆರೋಗ್ಯ ಕಡೆ ಹೆಚ್ಚು ಗಮನ ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಗೃಹ ರಕ್ಷಕ ದಳ ಘಟಕ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪ್ರವಾಸೋದ್ಯಮ ಇಲಾಖೆಯವರು ಸ್ವಚ್ಛತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಪಾಪಮ್ಮ ಸ್ವಚ್ಛತೆಯ ಬಗ್ಗೆ ಮಾತನಾಡಿದರು. ಪ್ರವಾಸೋದ್ಯಮ ಸಹಾಯಕ ನಿರ್ದೇಶಕ ಕೆಎಚ್ ಸುರೇಶ್, ಕೆಆರ್ ಮನು, ಡಿಟಿಸಿ ಚಿತ್ರದುರ್ಗ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀನಿವಾಸ್, ಗೃಹ ರಕ್ಷಕ ದಳ ವೈಬಿ ತಿಪ್ಪೇಸ್ವಾಮಿ, ಘಟಕದ ಅಧಿಕಾರಿಗಳು, ಗೃಹ ರಕ್ಷಕ ದಳ ನಾಯಕನಹಟ್ಟಿ, ಆರೋಗ್ಯ ಇಲಾಖೆಯವರು, ಪ್ರವಾಸೋದ್ಯಮ ಇಲಾಖೆಯವರು, ಆಶಾ ಕಾರ್ಯಕರ್ತೆಯರು, ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರು ಮತ್ತು ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧ್ಯಕ್ಷರಿಂದ ನಾಲ್ಕು ಮಾತುಗಳನ್ನು ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮೊದಲು ಸ್ವಚ್ಛತೆಗೆ, ಸ್ವಚ್ಛ ಆರೋಗ್ಯಕ್ಕಾಗಿ, ಉತ್ತಮ ಆರೋಗ್ಯಕ್ಕಾಗಿ ಸ್ವಚ್ಛತೆಗೆ ಆದ್ಯತೆ ನೀಡ್ರಿ ಅಂತ ಕೇಳ್ಕೊಳ್ತೀನಿ. ನಾವು ಆದ್ಯತೆ ನೀಡಲಿಲ್ಲ ಅಂದ್ರೆ ಸೊಳ್ಳೆಗಳು ಜಾಸ್ತಿ ಆಗ್ತವೆ, ಮತ್ತೆ ಡೆಂಗ್ಯೂ, ಚಿಕನ್ ಗುನ್ಯಾ ಇನ್ನಿತರೆ ರೋಗಗಳು ಹರಡುತ್ತವೆ. ಅದರಿಂದ ಎಲ್ಲದರಿಂದ ತಡೆಗಟ್ಟೋಣ. ಮತ್ತೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ನಾವು ಹಸಿ ಕಸ ಒಣ ಕಸ ಬೇರೆ ಬೇರೆ ಮಾಡಿ ಅದು ಬರುವಂತ ವಾಹನಗಳಿಗೆ ನಾವು ಕಸವನ್ನು ವಿಂಗಡಿಸಿ ಕೊಡೋಣ ಅಂತೇಳಿ, ನಮ್ಮ ಸ್ವಚ್ಛತೆಯೇ ನಮ್ಮ ಗುರಿಯಾಗಿರಲಿ ಅಂತೇಳಿ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇದ್ರ ಬಗ್ಗೆ ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ನಮ್ಮ ಡಿಪಾರ್ಟ್ಮೆಂಟು ಎಲ್ಲರೂ HIOS, PSCOS ಮತ್ತು CHOಗಳೆಲ್ಲ ಬಂದು ನಾವು house to house larval survey ಅಂತ ಮಾಡ್ತೀವಿ. ಮತ್ತು ಏನು ಈ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಮಾಡ್ಬೇಕಂತ ಧನ್ಯವಾದಗಳು. ಇರ್ಬೋದು, ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಅದೇ ರೀತಿ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಇರ್ಬೋದು, ಅದೇ ರೀತಿ SDS ಮತ್ತು ನಮ್ಮ ಸ್ಕೌಟ್ ಅಂಡ್ ಗೈಡ್, ಇತರೆ ಎಲ್ಲ ಈ ಡಿಪಾರ್ಟ್ಮೆಂಟ್ಸ್ ಏನಿದೆಯೋ ಈ ಸಹಯೋಗದೊಂದಿಗೆ ನಮ್ಮ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಈ ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನ.
ಗಮನ ಹರಿಸ್ಬೇಕಂತ. ಸೊ ಯಾಕೆ ಸ್ವಚ್ಛತೆ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಈಗ ರೈನಿ ಸೀಸನ್ ಆಗಿರ್ಬೋದು, ರೈನಿ ಸೀಸನಲ್ಲಿ ಏನಿದೆ ಅಂದರೆ ಡೆಂಗು, ಚಿಕನ್ ಗುನ್ಯಾ ಈ ಥರ ಏನು ವೆಕ್ಟರ್ ಡಿಸೀಸ್ ಇವುಗಳಿಗೆಲ್ಲ ಕಂಟ್ರೋಲ್ ಮಾಡಬೇಕಂತ ನಮ್ಮ ಮನಸ್ಸು. ಕರ್ನಾಟಕ ಏನ ಎರಡು ದಿನ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ. ಆಕ್ಚುಲಿ ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥವ್ರು ಅವರವರ ನೀರಿನ ತಾಣಗಳು ಏನಿರ್ತವೆ, ಡ್ರಮ್ ಇರ್ಬೋದು, ಸಿಮೆಂಟ್ ತೊಟ್ಟಿ ಇರ್ಬೋದು, ಮತ್ತು ಮನೆಯಿಂದ ಹೊರಗಡೆ ತೆಂಗಿನ ಚಿಪ್ಪ, ಇವೆಲ್ಲ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕಲ್ಲ. ಯಾಕಂದರೆ ಇದು ಈಡಿಸ್ ಈಜಿಪ್ಟಿ ಅಂತ ಒಂದು ಹೆಣ್ಣು ಸೊಳ್ಳೆಯಿಂದ ಹರಡ್ತಕ್ಕಂಥ ಡೆಂಗು, ಇದಕ್ಕೆ ನಿಖರವಾದ ಒಂದು ಚಿಕಿತ್ಸೆ ಇಲ್ಲ. ಕನ್ಫರ್ಮ್ ಆದಮೇಲೆ ಇದಕ್ಕೆ ನಾವು ಪೂರಕವಾಗಿ ಹೈಯರ್ ಆಂಟಿಬಯೋಟಿಕ್ ಇರ್ಬೋದು, ಈ ಥರ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ಮಗು ಇರ್ಬೋದು, ಚಿಕ್ಕ ಮಕ್ಕಳು ಇರ್ಬೋದು, ದೊಡ್ಡ.
ಹಂಗಾಗತ್ತದ. ಎಲ್ಲಿ ಬಿಡು ಈಗ. ಈಗ ಒಂದ್ ಕಡೆ ನೋಡು.